ಓಂ ಶ್ರೀ ಸದ್ಗುರು ಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ಸೌಂದರ್ಯ ಲಹರಿಯ ಇಪ್ಪತ್ನಾಲ್ಕನೇ ಶ್ಲೋಕವನ್ನು ಅನುಸಂಧಾನ ಮಾಡೋಣ. ಜಗತ್ಸೂತೇ ಧಾತಾ ಹರಿರವತಿ ರುದ್ರಕ್ಷಪಯತೆ ತಿರಸ್ಕುರ್ವನ್ನೇತತ್ ಸ್ವಮಪಿ ವಪುರೀಶಸ್ತಿರಯತಿ ಸದಾ ಪೂರ್ವಃ ಸರ್ವಂ ತದಿದಮನುಗೃಹ್ಣಾತಿ ಚ ಶಿವಃ ತವಾಜ್ಞಾಮಾಲಂಬ್ಯ ಕ್ಷಣಚಲಿತಯೋರ್ಭೂರ್ಲತಿಕಯೋಃ. ಜಗತ್ಸೂತೇ ಧಾತಾ ಹರಿರವತಿ ರುದ್ರಕ್ಷಪಯತೆ ತಿರಸ್ಕುರ್ವನ್ನೇತತ್ ಸ್ವಮಪಿ ವಪುರೀಶಸ್ತಿರಯತಿ ಸದಾ ಪೂರ್ವಃ ಸರ್ವಂ ತದಿದಮನುಗೃಹ್ಣಾತಿ ಚ ಶಿವಃ ತವಾಜ್ಞಾಮಾಲಂಬ್ಯ ಕ್ಷಣಚಲಿತಯೋರ್ಭೂರ್ಲತಿಕಯೋಃ. ಜಗತ್ಸೂತೇ ಧಾತಾ ಹರಿರವತಿ ರುದ್ರಕ್ಷಪಯತೆ ತಿರಸ್ಕುರ್ವನ್ನೇತತ್ ಸ್ವಮಪಿ ವಪುರೀಶಸ್ತಿರಯತಿ ಸದಾ ಪೂರ್ವಃ ಸರ್ವಂ ತದಿದಮನುಗೃಹ್ಣಾತಿ ಚ ಶಿವಃ ತವಾಜ್ಞಾಮಾಲಂಬ್ಯ ಕ್ಷಣಚಲಿತಯೋರ್ಭೂಲತಿಕಯೋಃ. ಈ ಶ್ಲೋಕದಲ್ಲಿ ಶಂಕರ ಭಗವತ್ಪಾದರು ತ್ರಿಮೂರ್ತಿಗಳಿಗಿಂತಲೂ ನೀನೇ ಅಂದರೆ ದೇವಿಯೇ ಸರ್ವೋತ್ತಮಳು ಅನ್ನೋದನ್ನು ವರ್ಣನೆ ಮಾಡಿದ್ದಾರೆ. ಸ್ತೋತ್ರ ಲಕ್ಷಣ ಬಂದು ಆಶೀರ್ವಾದ ಅಂದರೆ ತ್ರಿಮೂರ್ತಿಗಳು ಏನಾಗುತ್ತೆ, ದೇವರು ಅಂದರೆ ಈ ಆದಿಶಕ್ತಿ, ಪರಬ್ರಹ್ಮ ಸ್ವರೂಪಳಾಗಿರ್ತಕ್ಕಂತಹ ಆದಿಶಕ್ತಿ. ಆದಿಶಕ್ತಿ ಏನಿದೆ ಅದೇ ತಾಯಿ ಲಲಿತಾ ತ್ರಿಪುರ ಸುಂದರಿ ಅಮ್ಮನವರು. ಆ ಅಮ್ಮನವರನ್ನೇ ತ್ರಿಮೂರ್ತಿಗಳಿಗಿಂತಲೂ ಶ್ರೇಷ್ಠಳಾದವರು ಅಂತಕ್ಕಂಥದ್ದನ್ನು ಶ್ಲೋಕದಲ್ಲಿ ವರ್ಣನೆ ಮಾಡಿದ್ದಾರೆ.
ಧಾತ ಸೃಷ್ಟಿಕರ್ತನಾದ ಬ್ರಹ್ಮ, ಜಗತ್ ಸ್ಥಾವರ ಜಂಗಮಾತ್ಮಕವಾಗಿರ್ತಕ್ಕಂತಹ ಜಗತ್ತನ್ನ ಸೂತೆ ಸೃಷ್ಟಿಸ್ತಾನೆ ಅಲ್ವಾ? ಸೃಷ್ಟಿಕರ್ತನಾಗಿರ್ತಕ್ಕಂಥ ಬ್ರಹ್ಮ ಇಡೀ ಜಗತ್ತನ್ನ ಸೃಷ್ಟಿಸ್ತಾನೆ. ಸ್ಥಾವರ ಜಂಗಮ ಅಂದರೆ ಜಡ ವಸ್ತುಗಳಾಗಲಿ ಜೀವಿಗಳನ್ನಾಗಲಿ ಸಕಲ ಜೀವಿಗಳನ್ನೆಲ್ಲವನ್ನೂ ಸೃಷ್ಟಿಸ್ತಾನೆ ಆ ಬ್ರಹ್ಮ. ಹರಿಹಿ ವಿಷ್ಣು ಜಗತ್ತನ್ನ ಆವತಿ ಅವತಿ ರಕ್ಷಿಸ್ತಾನೆ. ಹರಿರವತಿ ವಿಷ್ಣು ಜಗತ್ತನ್ನ ರಕ್ಷಿಸ್ತಾನೆ. ರುದ್ರಃ ರುದ್ರನು ಕ್ಷಪಯತೆ ಸಂಹಾರ ಮಾಡ್ತಾನೆ. ಬ್ರಹ್ಮ ಸೃಷ್ಟಿಸಿದ್ರೆ ಜಿ ಜ ಜಗತ್ತನ್ನ ವಿಷ್ಣು ರಕ್ಷಿಸ್ತಾನೆ, ರುದ್ರ ನಾಶ ಮಾಡ್ತಾನೆ. ಈಶಃ ಈಶ್ವರನು ಏತತ್ ತಿರಸ್ಕುರ್ವನ್ ಬ್ರಹ್ಮ ವಿಷ್ಣು ರುದ್ರರೂಪವಾಗಿರ್ತಕ್ಕಂತಹ ಮುಕ್ಕೂಟವನ್ನ ತನ್ನಲ್ಲಿ ಅಂತರ್ಗತ ಮಾಡಿಕೊಂಡು ಸ್ವಮಪಿ ವಪುಃ ಸ್ಥಿರಯತಿ ಸ್ವಯಂ ತಾನೂ ಕೂಡ ಸದಾಶಿವ ತತ್ವದಲ್ಲಿ ಅಂತರ್ಭೂತನಾಗ್ತಾನೆ. ಇದರಿಂದ ಬ್ರಹ್ಮಾಂಡದ ಪ್ರಳಯವು ಉಕ್ತವಾಗುತ್ತೆ. ಅದಾದ ಮೇಲೆ ಬ್ರಹ್ಮಾಂಡೋತ್ಪತ್ತಿಯ ಬಯಕೆ ಸದಾಶಿವನಿಗೆ ಉಂಟಾಗುತ್ತೆ. ಇಷ್ಟೆಲ್ಲ ಆಗಿ ಪ್ರಳಯ ಆದಮೇಲೆ ಮತ್ತೆ ಹುಟ್ಟು ಹುಟ್ಟಿಸ್ಬೇಕು, ಮತ್ತೆ ಪ್ರಪಂಚವನ್ನು ಸೃಷ್ಟಿಸಬೇಕು ಅನ್ನೋ ಆಸೆ ಅವನಿಗೆ ಉಂಟಾಗುತ್ತೆ. ಸದಾ ಪೂರ್ವ ಸದಾಶಿವ ಅಂತಹ ಸರ್ವಂ ತದಿದಂ ಬ್ರಹ್ಮ ವಿಷ್ಣು ರುದ್ರ ಈಶಾನ ರೂಪವಾಗಿರ್ತಕ್ಕಂತಹ ನಾಲ್ಕು ತತ್ವಗಳನ್ನು ಶಿವ ಅನುಗೃಹ್ಣಾತಿ, ಸದಾಶಿವನು ಅನುಗ್ರಹಿಸ್ತಾನೆ. ಹೇಗೆಂದರೆ ದೇವಿಯ ಕ್ಷಣಚಲಿತಯೋರ್ಭ್ರೂಲತಿಕಯೋಹೋ ಅಂದರೆ ಕ್ಷಣಕಾಲ ಮಾತ್ರ ಚಲಿಸದ ಲತಾ ಸದೃಶವಾಗಿರ್ತಕ್ಕಂತಹ ಹುಬ್ಬುಗಳ ಆಜ್ಞಾಮಾಲಂಬ್ಯ ಆಜ್ಞೆಯನ್ನವಲಂಬಿಸಿ ಅನುಗ್ರಹಿಸ್ತಾನೆ. ದೇವಿಯ ಹುಬ್ಬುಗಳ ಚಲನೆ ಮಾತ್ರದಿಂದಲೇ ಬ್ರಹ್ಮ ವಿಷ್ಣು ರುದ್ರ ಈಶ್ವರ ರೂಪವಾಗಿರ್ತಕ್ಕಂಥ ನಾಲ್ಕು ತತ್ವಗಳು ಉತ್ಪನ್ನವಾಗುತ್ತೆ. ದೇವಿ ಹುಬ್ಬು ಗಂಟಿಕ್ಕೋದ್ರಿಂದಲೇ ಆ ನಾಲ್ಕು ತತ್ವಗಳು ನಾಶ ಹೊಂದುತ್ತೆ. ಅರ್ಥ ಮಾಡ್ಕೊಳ್ಳಿ, ದೇವಿ ಹುಬ್ಬು ಗಂಟಿಕ್ಕಿದ್ರೆ ನಾಲ್ಕು ತತ್ವಗಳು ಸೃಷ್ಟಿ ಸ್ಥಿತಿ ಲಯ ಎಲ್ಲವೂ ಕೂಡ ನಾಶವಾದರೆ, ದೇವಿ ಸುಮ್ಮನೆ ತನ್ನ ಹುಬ್ಬುಗಳನ್ನು ಚಲನೆ ಮಾಡಿದ್ರೆ ಮಾತ್ರ ಎಲ್ಲವೂ ಕೂಡ ಉತ್ಪನ್ನವಾಗುತ್ತಂತೆ. ದೇವಿಯ ಕಡೆಗಣ್ಣಿನ ಸನ್ನೆಯಿಂದಲೇ ಎಲ್ಲವೂ ಕಾರ್ಯಗಳು ನಡೆಯುತ್ತೆ. ಭಗವತ್ಪಾದರು ದೇವಿಯ ಕಡೆಗಣ್ಣಿನ ನೋಟಕ್ಕೆ ಪಾತ್ರರಾಗಿರಿ ನೀವು ಅಂತ ಹೇಳ್ತಾ ಸೌಂದರ್ಯ ಲಹರಿಯ ಇಪ್ಪತ್ನಾಲ್ಕನೇ ಪುಷ್ಪವನ್ನು ಅಮ್ಮನವರಿಗೆ ಸಮರ್ಪಿಸ್ತಾ ಇದ್ದಾರೆ.
ಏನಪ್ಪ ಈ ಶ್ಲೋಕವನ್ನು ಪಠಿಸಿದರೆ ಫಲ ಅಂತಂದರೆ, ಭೂತ ಪ್ರೇತ ಪಿಶಾಚ ಭಯಗಳೇನಾರ ಇದ್ದರೆ ಎಲ್ಲವೂ ನಿವಾರಣೆ ಆಗುತ್ತೆ. ಎಷ್ಟೊಂದು ಜನಕ್ಕೆ ಏನೋ ಒಂದು ರೀತಿಯ ಭಯ ಇರುತ್ತೆ, ಅದು ಕಾಟ ಈ ಕಾಟ, ಏನೋ ದೆವ್ವದ್ದು ಭೂತದ್ದು ಗಾಳಿ ಆ ಥರ ಈ ಥರ ಎಲ್ಲ ಏನೇನೋ ಕಾಟಗಳ ಭಯ ಇರುತ್ತೆ. ಆ ಕಾಟಗಳಿದ್ದರೆ ಅದೆಲ್ಲ ಆ ಭಯಗಳೆಲ್ಲವೂ ಕೂಡ ಈ ಶ್ಲೋಕ ಪಠಣೆಯಿಂದ ನಿವಾರಣೆ ಆಗುತ್ತೆ. ಮತ್ತು ಯಾರಿಗಾದರೂ ಅಪಸ್ಮಾರ ರೋಗ ಇದ್ದರೆ ಅದು ಕೂಡ, ಫಿಟ್ಸು, ಮೂರ್ಛೆ ರೋಗ ಈ ಥರ ಯಾವುದೇ ಇದ್ದರೂ ಕೂಡ ಅದು ಕೂಡ ಈ ಶ್ಲೋಕದಿಂದ ನಿವಾರಣೆಯಾಗುತ್ತೆ. ಜಗದಂಬಾರ್ಪಣಮಸ್ತು.